ದಿನದಿಂದ ದಿನಕ್ಕೆ ಬೆಂಗಳೂರಿನಲ್ಲಿ ಈ ಟ್ರಾಫಿಕ್ ಪೊಲೀಸರ ಲಂಚಾವತಾರ ಹೆಚ್ಚಾಗ್ತಾ ಇದೆ. ಕಾನೂನನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಪೊಲೀಸರೇ ಈ ರೀತಿ ಭಕ್ಷಕರಾದ್ರೆ ಜನಸಾಮಾನ್ಯರ ಕತೆ ಏನು? ಇದು ನಿನ್ನೆ ಮೊನ್ನೆಯ ಕಥೆಯಲ್ಲ, ಬಹಳ ವರ್ಷಗಳಿಂದಲೂ ಕೂಡ ಹೆಲ್ಮೆಟ್ ಹಾಕಿಲ್ಲ, DL ಇಲ್ಲ, ಫೋನ್ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ಫೈನ್ ಹಾಕುವ ಬದಲಾಗಿ ಇಲ್ಲಿ ಪೊಲೀಸರು ಲಂಚವನ್ನ ಪಡೆದು ಹಾಗೆ ಬಿಟ್ಟು ಕಳಿಸ್ತಾರೆ. ಈ ಒಂದು ಪ್ರಕರಣ ನೀವೇನ್ ನೋಡ್ತಾ ಇದ್ದೀರಾ, ಇದು ನಡೆದಿರುವಂಥದ್ದು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಸರೌಂಡಿಂಗ್ನಲ್ಲಿ. ಪೊಲೀಸರು DL ಹಾಗೂ ಹೆಲ್ಮೆಟ್ ಜೊತೆಗೆ ಗಾಡಿ ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ರಸ್ತೆಯಲ್ಲಿ ನಿಂತಿರ್ತಾರೆ. ಇದೇ ಸಂದರ್ಭದಲ್ಲಿ KRS ಪಕ್ಷದ ಕಾರ್ಯಕರ್ತನೊಬ್ಬ ಮೊಬೈಲ್ನಲ್ಲಿ ಮಾತನಾಡಿಕೊಂಡು ಬರ್ತಾ ಇರ್ತಾರೆ. ಅಲ್ಲಿಗೆ ಬಂದಂತಹ ಪೊಲೀಸರು ಮೊಬೈಲ್ನಲ್ಲಿ ಮಾತಾಡಿದ್ದಕ್ಕಾಗಿ 1,500 ರೂಪಾಯಿ ಹಣವನ್ನ ಕೇಳ್ತಾರೆ. ಆದರೆ ವ್ಯಕ್ತಿಯ ಬಳಿಯಲ್ಲಿ ಹಣವಿಲ್ಲದ ಕಾರಣಕ್ಕಾಗಿ ಕೊನೆಗೆ ಆ ವ್ಯಕ್ತಿ 400 ರೂಪಾಯಿಗಳನ್ನ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. KRS ಪಕ್ಷದ ಕಾರ್ಯಕರ್ತರು ಹಿಂದಿನಿಂದಲೂ ಕೂಡ ಈ ರೀತಿಯಾದಂತಹ ಭ್ರಷ್ಟ ವ್ಯವಸ್ಥೆಯನ್ನ ಲೈವ್ನಲ್ಲಿ ತೋರಿಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಪ್ರಕರಣ ನಡೆದಿರೋದು ಕೂಡ ಇವತ್ತೇ. ಪಕ್ಷದ ಕಾರ್ಯಕರ್ತ ಈ ಸಂಪೂರ್ಣ ಘಟನೆಯನ್ನ ತನ್ನ ಮೊಬೈಲ್ನಲ್ಲಿ ಗೊತ್ತಿಲ್ಲದ ಹಾಗೆ ರೆಕಾರ್ಡ್ ಅನ್ನ ಮಾಡಿಕೊಂಡಿದ್ದಾನೆ. ನಂತರ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ಬಂದು ಪೊಲೀಸರಿಗೆ ಪ್ರಶ್ನೆಯನ್ನ ಮಾಡಿದ್ರೆ, ಇಲ್ಲ ನಾವು ಹಣವನ್ನ ಪಡೆದೇ ಇಲ್ಲ ಅನ್ನುವಂಥ ಸಬೂಬನ್ನ ಕೂಡ ಕೊಡ್ತಾರೆ. ಈ ಒಂದು ವಿಡಿಯೋ ಹಾಗೂ ಮಾಹಿತಿಯನ್ನ ಹಂಚಿಕೊಂಡವರು KRS ಪಕ್ಷದ ಕಾರ್ಯಕರ್ತರಾದ ರವಿ ಅವರು. ಈ ಒಂದು ಪ್ರಕರಣ ಏನಾಯ್ತು, ಮೊದಲಿಗೆ ಅವರು ಲಂಚ ಪಡೆದಂತಹ ವಿಡಿಯೋ, ನಂತರ ಕಾರ್ಯಕರ್ತರು ಬಂದು ಭೇಟಿಯಾಗಿ ಅವರನ್ನ ಪ್ರಶ್ನೆ ಮಾಡಿದಂತಹ ವಿಡಿಯೋವನ್ನ ಎಕ್ಸ್ಕ್ಲೂಸಿವ್ ಆಗಿ ಮಿತ್ರರ ಮಿತ್ರ ಚಾನೆಲ್ ಅಲ್ಲಿ ನಿಮ್ಗೋಸ್ಕರ ತೋರಿಸ್ತಾ ಇದ್ದೀವಿ. ತಪ್ಪದೆ ಪೂರ್ತಿ ವಿಡಿಯೋ ನೋಡಿ.
ಸರ್
ಹಳೇದು 3,500 ಇದೆ.
ಸರ್ ಹಳೇದು ಇರಲಿ,
ಇವಾಗ ಏನಪ್ಪ ಮೊಬೈಲ ಇದು?
ಮೊಬೈಲ್
ಇವಾಗ 1.5, 5,000 ಕೊಡಿ. ಹಳೇದು 3.5, ಇವಾಗ 1.5. ಇದು ಹೇಳಿ
ಅದು ಇರಲಿ. ಹಳೇದು ಇದು ಫೋನಲ್ಲಿ ಮಾತಾಡಿರೋದು ಏನಿರುತ್ತೆ ಕೊಡಿ.
1500 ಇದೆ, 1000 ಕೊಡಿ ಸರ್.
ಏನು ಸರ್ ನೀವು ಸರ್?
1500 ಇದೆ. ತೋರಿಸಿ ಸರ್, ಅದರಲ್ಲಿ ಒಂದ್ಸಲ ಯೂಸಿಂಗ್ ಮೊಬೈಲ್ ಫೋನ್ ಎಷ್ಟು.
ದೋಸ್ತ ಏನಪ್ಪ ಇದು?
ಸರ್ ಇರಲಿ, ಅದು ನಾವು ಏನು ಮಾಡಲಿಲ್ಲ, ನಾನು
ಇವ್ರದ್ದು
ಇವನು ಆಟೋ
ಮಾತಾಡಿದ್ದೀನಿ.
ಆಯ್ತು, ಬಿಲ್ ಹಾಕ್ಬಿಡಿ. ಅವ್ರದ್ದು ಆಟೋ ಹಾಕಿ ಕೈಯಾಗ ಕೊಡಿ, ಅವ್ರು ಕೊಡ್ತಾರೆ.
ಆಗ್ತಾ ಇದೆ. ಕೊಡು, ಕೊಡು.
ಸರ್ DL ಇದೆ
ನೀವು ಕೊಡ್ರಿ ಸರ್.
ಸರ್. ಇಲ್ಲ ಇಲ್ಲ, ಇಷ್ಟಿಗೆ
1500 ಐತೆ. ನೀನ್ ಬಿಡಲ್ಲಪ್ಪ.
ಸರ್ ಒಂದು 300 ರೂಪಾಯಿ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಲಾಸ್ಟ್ ಅಷ್ಟೇ, ಲಾಸ್ಟ್.
ಸರ್ ತಗೊಳ್ಳಿ ಸರ್, 300. ನಾವು ತಪ್ಪನ್ನ ಒಪ್ಕೊಂತ ಇದ್ದೀವಿ, ಮಾತಾಡ್ಬಿಟ್ಟು ಬಂದಿದ್ದೀವಿ.
ಇಲ್ಲ, 1500 ತಪ್ಪಿ.
ಬಾ ಬಾ, ಏಯ್ 1,500 ಇಸ್ಕೋ, ಒಂದು ಕೊಡು. ಇವಾಗ ಎಲ್ಲ ಕಡೆ ಹಿಡಿತಾರೆ ಆಟೋದೇ ಕೇಸು.
ನಾನು ಬೇಕಾದ್ರೆ ತಪ್ಪು ಮಾಡಿರೋದು, ಮಾತಾಡ್ಕೊಂಡು ಬರ್ತಾ ಇರೋದು.
ಇಲ್ಲಾಂದ್ರೆ ನನ್ನ ಗಾಡಿ ಮುಗಿದ.
ಕೊಡಿ ಯಜಮಾನ್ರೆ.
300 ತಗೊಳ್ಳಿ ಸರ್.
ನಾನು ಹೇಳೋದು ಕೇಳಿ, 1,500 ರೂಪಾಯಿ ಆಯ್ತದೆ.
ಸರ್, ಅದು ಹಳೇದು ಅದು ಏನಿದೆ ನೀವು ಇದ್ರದ್ದು ಇರ್ಬೋದು.
ಆಯ್ತು, ಹಳೇದು ಬಿಡಿ, ಇವಾಗ ಒಂದು 1,500 ಕೊಡಿ.
ಇಲ್ಲ, ಅದು ಏನು ಮಾಡಿದ್ದು ಫೋನ್ ಮಾತಾಡಿದ್ದು
ಅದೇ using mobile phone 1500 rupees fine.
Sir. 300 ರೂಪಾಯಿ ತಗೊಳ್ಳಿ.
ಆಗಲ್ಲ ಆಗಲ್ಲ ಆಗಲ್ಲ,
ಇರಲಿ ಸರ್, ತಗೊಳ್ಳಿ.
1000 ರೂಪಾಯಿ ಕೊಡಿ ಇವಾಗ ಹೇಳ್ತೀನಿ.
ಏ ಇಲ್ಲ ಸರ್, ಅವರು ಇವಾಗ ಅವರು 500 ಅಂದ್ರೆ ನಾನು 100 ರೂಪಾಯಿ ಅರ್ಜೆಂಟ್ ಹೋಗ್ತಾ ಇರ್ತೀನಿ.
ಆಯ್ತು, 500 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, 200 ಕೊಡಿ, 200 ಕೊಡಿ.
ಏ ಇಲ್ಲ, ಇಡ್ಕಿ ಸರ್. ಬರ್ತಾ ಇರೋದು ಹೋಗ್ತಾ ಇರೋದು ನೀವು.
ಆಯ್ತು, ನೋಡಿ ನೋಡಿ
100 100 ರೂಪಾಯಿ ನೋಟು 4 ಕೊಟ್ಟಿದ್ದೀನಿ. 4 ನೋಟು ಒಂದೇ ಜಾಗದಲ್ಲಿ ಇರುತ್ತೆ ನೋಡಿ
ಸುಮ್ಮನೆ ನೋಡಿ, ಯಾರು ಯಾರು ಇದರಲ್ಲಿ ಯಾರಿಗೂ ಹೇಳ್ಬೇಡಿ ದಯವಿಟ್ಟು.
ಆಯ್ತು ಸರ್, ತೆಗೀರಿ. ತೆಗಿಯಕ್ಕೆ ಏನು ಹೇಳಿ ನಿಮಗೆ?
ಸರ್.
ಅಲ್ಲ, ಸಾರ್ವಜನಿಕರು ಬಂದು ಕೇಳ್ತಾವ್ರು, ತೆಗೀರಿ.
ನೀವು 400 ರುಪೀಸ್ ನಿಮ್ಮ ತವ ಇದೆ
ತೆಗಿಯಕ್ಕೆ ಏನು ಹೇಳಿ?
ನೋಡ್ರಿ, ಹಂಗೆಲ್ಲ ದಯವಿಟ್ಟು ಸುಳ್ಳು ಸುಳ್ಳು ಏನಾದರೂ ಹೇಳ್ಬೇಡಿ, ನಾವು ಹಂಗೆಲ್ಲ
ಹೌದ್ರಾ?
ಸರ್. ಸುಳ್ಳು ಹೇಳ್ತಾ ಇಲ್ಲ, ನಂತವನೇ ನೀವು 400
ಮಾಡೋದಿಲ್ಲ,
ನೋಡಿ, ಅವರು ಲೈವ್ ಅಲ್ಲಿ ಇದಾರೆ, ಅವರು ಹೇಳ್ತಾವ್ರೆ 500 ರೂಪಾಯಿ ಬಿಟ್ಟು 400 ರೂಪಾಯಿ ಕೊಡಿ ಅಂತ ಇದಾರೆ.
ರೂಪಾಯಿ ಇಟ್ಕೊಂಡಿದ್ದೀರಾ. ಅವ್ರು 1,500 ರೂಪಾಯಿ ಕೇಳಿದ್ರು, 1,500 ರೂಪಾಯಿ ಕೇಳಿದ್ರು, 1000 ರೂಪಾಯಿ ಕೊಡಿ ಅಂತ ಹೇಳಿದ್ರು.
ಹಾ, ಲೈವ್ ಇದೆ ಅದು. ಹಾ
ಇಲ್ಲ ಆಯ್ತು 500 ರೂಪಾಯಿ ಕೊಡಿ ಅಂದ್ರು. ನಾನು 300 ಇದೆ ಅಂದೆ ನಿಮ್ಗೆ.
ಕೇಳಿ, ಲೈವ್ ಇದೆ ನಮ್ಮ ಹತ್ರ, ನೋಡ್ಕೊಂಡೇ ಬಂದಿರೋದು ನಾವು.
ನಾವು ಯಾವುದು ಹಂಗೆಲ್ಲ ಮಾಡೋದಿಲ್ಲ.
ಇಲ್ವಾ?
ಎಲ್ಲಿ ಕೊಡ್ತೀವಿ ಇಸ್ಕೊತೀವಿ.
ಎತ್ತಪ್ಪ ನೋಡಿ, ಈಗ ಅಧಿಕಾರಿ ಇದು ನೀವೇ ಅಲ್ವಾ ಸರ್?
ಹೌದೌದು,
ಇದು ನೀವೇ ಅಲ್ವಾ? ಇದನ್ನ ಬದಲಾಯಿಸಕ್ಕಾಗಲ್ಲ, ಮಾತ್ ಬೇಕಾದ್ರೆ ಬದಲಾಯಿಸ್ಬೋದು, ಈ ಮಕ್ಕಳು ಬೇಕಾದ್ರೆ ಬದಲಾಯಿಸಕ್ಕಾಗಲ್ಲ ಅಲ್ವಾ?
ನಿಮ್ ಕೈಗೆ ಕೊಟ್ಟಿರೋದು ಹೌದಾ?
ಸಾಧ್ಯನೇ ಇಲ್ಲ. ಈಗ ನಾವು ನಿಮ್ಮನ್ನ ನೋಡೇ ಇಲ್ಲ, ಯಾವ್ದಾವ್ದೋ ವಿಡಿಯೋ ಮಾಡ್ಕೊಂಡು
ಈ ಲೈವ್ ಇರೋದು ಈಸ್ಕೊಂತ ಇರೋದೆಲ್ಲ ಸುಳ್ಳು. ಅದು ಯಾವ್ದ್ಯಾವ್ದು ವಿಡಿಯೋ ನಾನ್ ಕೊಟ್ಟಿರೋ ಸರ್, ಬೇರೆಯವರಲ್ಲ
ನಾವು ಹಂಗೆ ಇಸ್ಕೊಂಡಿಲ್ಲ ಯಜಮಾನ್ರೆ, ಸುಮ್ಮನೆ ಏನೇ
ಇಸ್ಕೊಂಡಿಲ್ವಾ? ಹಾ ಬಿಡಿ.
ದಯವಿಟ್ಟು ಇಲ್ಲ, ನಾವು ಆಯ್ತು, ನಾನು ಮಾತಾಡ್ತೀನಿ ಬಿಡಿ.
ಇಲ್ವಾ? ಹಾ ಬಿಡಿ ಗೋಪಾಲ್ ಸರ್.
ಸರ್. ನೀವು 1,500 ರೂಪಾಯಿ ಕೇಳಿಲ್ವಾ ನಂತವ?
ಕೇಳಿಲ್ವಾ? ಆಯ್ತು ಆಯ್ತು ಬಿಡಿ, ಕೊಟ್ಬಿಡಿ.
ದಯವಿಟ್ಟು ಕೇಳಿ, ನಾನು ತಗೊಂಡಿಲ್ಲ
400 ರೂಪಾಯಿ ಕೊಟ್ಬಿಡಿ ಸರ್.
ಕೇಳಕ್ಕೆ ಯಾಕೆ ಸರ್ ನೀವು ಇಲ್ಲ ಅಂತ ಹೇಳಿದ್ರೆ ನಾವು ಒಪ್ಕೊಂತೀನಿ, ನಾನು ತಪ್ಪು ಒಪ್ಕೊಂತೀನಿ.
ಸರ್. ಅಲ್ಲಿ ಬಂತು ಹಂಗೇನಾದ್ರು
ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾನು ತಪ್ಪು ಒಪ್ಕೊಂತೀನಿ.
ತಗೊಂಡಿದ್ರೆ ನಾನು ಕೊಡ್ತೀನಿ, ನಾನು ತಗೊಂಡಿಲ್ಲ.
ನಾನು ಸುಳ್ಳನ್ನು ಹಾಕ್ತೀನಿ. ನಾನು ನೀವು ಕೊಟ್ಟಿಲ್ಲ ಅಂದ್ರೆ, ನಾನು ಕೊಟ್ಟಿಲ್ಲ ಅಂದ್ರೆ ನಾನು ಸುಳ್ಳನ್ನಾಗುತ್ತೆ.
ನಾನು ಬರ್ತೀನಿ ಸ್ವಲ್ಪ
ನನ್ನ ಮೇಲೆ ನೀವು ಏನ್ ಕೇಸ್ ಬೇಕಾದ್ರೆ ನಾನು ಹಾಕಿ
ಹೌದು ಹೌದು ಹೌದು, ನಾನು ಬರ್ತೀನಿ.
ಸರ್. ನೀವು ಏನ್ ಕೇಸ್ ಬೇಕಾದ್ರೆ ನನ್ಗೆ ಹಾಕಿ.
ಮಾತಾಡ್ತಾರಲ್ಲ,
ನಾನು ಏನೋ ನಿಮ್ಗೆ 400 ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆಯ್ತಾ?
ಇಲ್ಲ, ನಾನು ಹಾಕಿಲ್ಲ
ತೋರಿಸಿ. 100 100 ರೂಪಾಯಿ ನೋಟು 4 ಕೊಟ್ಟಿದ್ದೀನಿ
ಸರ್, ದಯವಿಟ್ಟು ಅಲ್ಲಿ ಬಂದು ಮಾತಾಡ್ತೀನಿ. ಇವಾಗ ನೋಡಿ, ಸುಮ್ಮನೆ ಏನೇನೋ ಕ್ರಿಯೇಟ್ ಮಾಡಬೇಡಿ ದಯವಿಟ್ಟು.
ಸರ್. ನಾನು ದುಡ್ಡು ಕೊಟ್ಟಿರೋದನ್ನ ಕೊಡಿ ಸರ್.
ಇಲ್ಲ, ವಿಡಿಯೋ ಇದೆ.
ಆಯ್ತಾಯ್ತು, ನಮ್ಮ ಹತ್ರನೂ ಇದೆ. ಆಯ್ತು ಆಯ್ತು ಆಯ್ತು, ತಗೊಂಡಿಲ್ಲ, ದಯವಿಟ್ಟು ತಗೊಂಡಿಲ್ಲ.
ಬಾಡಿ
ಆಣೆ ಬೇರೆ ಇಕ್ತೀನಿ, ದಯವಿಟ್ಟು ತಗೊಂಡಿಲ್ಲ.
ತಗೊಂಡಿಲ್ವಾ?
ಅಲ್ಲಿ ಬನ್ನಿ, ಸಾಹೇಬ್ರ ಹತ್ರ ಮಾತಾಡ್ತೀನಿ ಬಿಡಿ, ಗಾಡಿ ತಗೊಂಡ್ಬರ್ತೀನಿ.
ಕಾಂತರಾಜ್ ಅವರೇ ಹೇಳಿ.
ನಿಮ್ಮ KRS ಪಕ್ಷದ ಬಗ್ಗೆ ನಮ್ಗೆ ಅಪಾರವಾದ ನಂಬಿಕೆ ಇದೆ.
ಆಯ್ತು, ನಾವು ಏನು ಮಾಡಿಲ್ಲ.
ಇದು ಡ್ರೆಸ್ ಹಾಕಿರ್ಲಿಲ್ಲ, ನಾನು ಇದು ಹಾಕ್ಲಿಲ್ಲ.
ಅಪರಾಧ ಮಾಡಿದ್ರು.
ನಾನು ಫೋನಲ್ಲಿ ಮಾತಾಡ್ಕೊಂಡು ಬಂದೆ ಅಂತ ನೀವು ಹಿಡಿದ್ರಲ್ಲ.
ಇವಾಗ ಈ ಲೈವ್ ಅಲ್ಲಿ ಇರೋದು ನೀವಲ್ವಾ? ಈ ಲೈವ್ ಅಲ್ಲಿ ಇರೋದು ನೀವಲ್ವಾ? ಲೈವ್ ಅಲ್ಲಿ ಇರೋದು ನೀವಲ್ವಾ?
ಫೋನ್ ಮಾತಾಡ್ಕೊಂಡು ಬಂದೆ ಅಂತ ಫೈನ್ ಅದು ಬಿಡಿ ಸರ್.
ಮೊನ್ನೆ ನಿಮ್ಮ ಉಪಾಧ್ಯಕ್ಷರು ಆಕ್ಸಿಡೆಂಟ್ ಅಲ್ಲಿ ಇದ್ದಿದ್ರು, ನಾವು ಫೀಲ್ ಆಯ್ತು, ನಮಗೂ ನೋವಾಯ್ತು ಅವಾಗ.
ಈಗ ಹೇಳಿ, ನಾನು ಫೋನಲ್ಲಿ ಮಾತಾಡ್ಕೊಂಡು ಬಂದೆ ಅಂತ ಹೇಳಿ ನೀವು ಹಿಡಿದ್ರಿ. ನಾನು ಬೇಕಾದ್ರೆ ಫೋನಲ್ಲಿ ಎತ್ಕೊಂಡು ಇದ್ದದು.
ಇದ್ ನೀವಲ್ವಾ? ಇದ್ ನೀವಲ್ವಾ?
ಅಲ್ರಿ, ಇಲ್ಲಿ ಡ್ಯೂಟಿ ಮಾಡೋ ಒಂದ್ ನಿಮಿಷ.
ಅದೇ ಇದು ನೀವಲ್ವೇನ್ರಿ? ನೀವಲ್ವಾ?
1,500.
ನೀವಲ್ವಾ?
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.